ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ಡಾಕ್ಟರ್ ವಿಜಯ್ ಕುಮಾರ್ ಅವರು, ಆಂಕೋ ಸರ್ಜನ್, ಅದ್ರ ಬಗ್ಗೆ ಕೊಡ್ತಾರೆ ನಿಮಗೆ. We'll have a different session for that. ಈ ಆನ್ಯುವಲ್ ಕಾಂಗ್ರೆಸ್ ಬಗ್ಗೆ ನಾವು ನಾಳೆ ಮತ್ತೆ ನಾಳಿದ್ದು ಸುಮಾರು ಬೆಳಿಗ್ಗೆ 8 ಗಂಟೆಯಿಂದ ನಾಡಿದ್ದು ಸಾಯಂಕಾಲ 6 ಗಂಟೆವರೆಗೂ ಸುಮಾರು 2 days, it's a full program. ಒಂದು 200ರಿಂದ 250 oncologist all over India, Tata Memorial Hospital ಆಗ್ಬೋದು, ಡೆಲ್ಲಿಯಿಂದ ಇರ್ಬೋದು, ಹೈದರಾಬಾದ್ ಇರ್ಬೋದು, ಚೆನ್ನೈಯಿಂದ ಇರ್ಬೋದು, ವೆಲ್ಲೂರಿಂದ ಇರ್ಬೋದು, ಬ್ಯಾಂಗ್ಳೂರಿಂದ ಇರ್ಬೋದು, ಮಂಗಳೂರು, ಹುಬ್ಳಿಯಿಂದ ಇರ್ಬೋದು, ಕೋಲ್ಕತ್ತಾಯಿಂದ ಇರ್ಬೋದು, ಎಲ್ಲ ಪ್ರೀಮಿಯರ್ ಇನ್ಸ್ಟಿಟ್ಯೂಟ್ಸ್ ಇಂದ senior most oncologist, head of the department, ಸುಮಾರು ಮೆಡಿಕಲ್ ಆಂಕಾಲಜಿ ಫೀಲ್ಡ್ ಅಲ್ಲಿ, ಸರ್ಜಿಕಲ್ ಆಂಕಾಲಜಿ ಫೀಲ್ಡ್ ಅಲ್ಲಿ ನಾಳೆ ಬಂದು ಸೇರ್ಕೊಳ್ತಾ ಇದ್ದಾರೆ ಮೈಸೂರಿಗೆ. ಸೊ ಸದರ್ನ್ ಸ್ಟಾರ್ ಹೋಟೆಲ್ ಅಲ್ಲಿ ಇದು 2 ಡೇಸ್ ಪ್ರೋಗ್ರಾಮ್ ನಡೀತಾ ಇದೆ. ಸೊ ಇದರಲ್ಲಿ ಮೂಲ ಉದ್ದೇಶ ಏನಂದ್ರೆ, ನಾವು ನಿಮ್ಗೆ ಹೇಳಿದಂಗೆ ಎಲ್ಲ ಹೊಸ ವಿಷಯಗಳು ಏನೇನು ಅಪ್ಡೇಟ್ ಆಗಿದೆ, ಇವಾಗ 2025 ಸೆಪ್ಟೆಂಬರ್ ಅಕ್ಟೋಬರ್ ತನಕ ಏನೇನು ಹೊಸ ವಿಷಯ ಅಪ್ಡೇಟ್ ಆಗ್ತಿದೆ. So European Society of Medical Oncology ಅಂತ ಒಂದು ಪ್ರೋಗ್ರಾಮ್ ನಡೀತು ಬರ್ಲಿನ್ ಅಲ್ಲಿ ಹೋದ ತಿಂಗಳು ಅಕ್ಟೋಬರ್ 17, 18, 19. ಸೊ ಸುಮಾರು ಜನಕ್ಕೆ ಅದಕ್ಕೆ ಹೋಗ್ಲಿ ಅವಕಾಶ ಆಗಿರಲ್ಲ. ಸೊ ಅದ್ರ ಯಾರ್ಯಾರು ಹೋಗಿರ್ತಾರೋ, ಆ ಸ್ಪೀಕರ್ಸ್ಗಳು ನಮ್ಮ ಇಂಡಿಯಾದಿಂದ ಯಾರು ಹೋಗಿರ್ತಾರೋ ಅವ್ರುಗಳನ್ನು ಕರೆಸ್ತಾ ಇದೀವಿ. ಸೊ ನೀವು ಡೇ 2 ಅಜೆಂಡಾ ನೋಡಿದ್ರೆ, ESMO outlook in GI cancer, ESMO outlook in breast cancer, ESMO outlook in gynecology cancers ಅಂತ ಒಂದು ಪ್ರೋಗ್ರಾಮ್ ಅದ್ರಲ್ಲಿ ಅಜೆಂಡಾದಲ್ಲಿ ಇರುತ್ತೆ, ನೀವು ನೋಡಿದ್ರೆ, ಇನ್ವಿಟೇಷನ್ ನೋಡಿದ್ರೆ. ಸೊ ಇದ್ರಲ್ಲಿ ಏನಪ್ಪಾ ಅಂತ ಅಂದ್ರೆ, ಅದರಲ್ಲಿ practice changing papers. Practice changing papers ಅಂತ ಅಂದ್ರೆ ಇವತ್ತು ಏನಾದ್ರು ಆ ಹೊಸ ಪದ್ಧತಿನ ಅಳವಡಿಸಿದ್ರೆ ನಮ್ಮ ಪೇಷಂಟ್ಸ್ ಗಳಿಗೆ ಇನ್ನೂ ಹೆಚ್ಚು ಗುಣ ಆಗ್ಬೋದು ಅಂತ ಒಂದು ಸಾಧ್ಯತೆ ಇರುತ್ತೆ. ಅದಕ್ಕೆ ಪ್ರಾಕ್ಟೀಸ್ ಚೇಂಜಿಂಗ್ ಪೇಪರ್ಸ್ ಅಂತ ಕರಿತೀವಿ. ಸೊ ಆ ತರ ಸುಮಾರು ವಿಷಯಗಳನ್ನ ಚರ್ಚೆ ಮಾಡುವಂತ ಒಂದು ಸಂದರ್ಭ ಒಂದು ಈ ಕಾನ್ಫರೆನ್ಸ್ ಅಲ್ಲಿ ಅದನ್ನ ಮಾಡ್ತೀವಿ. ಸೊ ಪ್ರತಿ ವರ್ಷ ಇದನ್ನ ಆನ್ಯುವಲ್ ಕಾಂಗ್ರೆಸ್ ಮಾಡೋ ಮೂಲ ಉದ್ದೇಶ ಏನಂದ್ರೆ, ಅಪ್ಡೇಟ್ ಮಾಡ್ಕೊಳ್ಳೋಕೆ, ನಮ್ಮ ವೈದ್ಯರು ಒಳಗಡೆನೆ ಇದು ಅಪ್ಡೇಟ್ ಮಾಡಿ, ನಾವು ನಾಲೆಡ್ಜ್ ತಗೊಂಡು, ಹೊಸ ಹೊಸ ಟೆಕ್ನಿಕ್ಗಳನ್ನ, ಹೊಸ ಹೊಸ ಟ್ರೀಟ್ಮೆಂಟ್ಗಳನ್ನ ಕಲ್ತ್ಕೊಂಡು, ಅದ್ರ ಬಗ್ಗೆ ಅದನ್ನ ಪೇಷಂಟ್ಸ್ಗೆ ಕೊಡಲ್ಪಟ್ಟಂತ ಒಂದು ವಿಷಯ. ಸೊ ಇದ್ರ ಬಗ್ಗೆ ಆನ್ಯುವಲ್ ಕ್ಯಾನ್ಸರ್ ಕಾಂಗ್ರೆಸ್ ನ ಏರ್ಪಾಡು ಮಾಡ್ತಾ ಇದೀವಿ. ಅಗೇನ್ ರೋಬೋಟಿಕ್ ಸರ್ಜರೀಸ್ ಬಗ್ಗೆ ತುಂಬಾ ಪೇಪರ್ಸ್ಗಳು, ಹೊಸ ಹೊಸ ವಿಷಯಗಳನ್ನ ಒಂದು ಆರು ಆರು ಸೆಷನ್ಸ್ ಅನ್ನ ಬೇರೆ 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 ಕ್ಯಾನ್ಸರ್ ಅಲ್ಲಿ, ಲಂಗ್ ಕ್ಯಾನ್ಸರ್ ಆಗ್ಬೋದು, ಕರುಳಿನ ಕ್ಯಾನ್ಸರ್ ಆಗ್ಬೋದು, ಅದ್ರ ಬಗ್ಗೆ ವಿಜಯ್ ಮಾತಾಡ್ತಾರೆ ಈಗ. ಅದನ್ನು ಒಂದು ಮೇನ್ ಎಸೆನ್ಸ್ ಆಗಿ ಈ ಕಾನ್ಫರೆನ್ಸ್ ಅಲ್ಲಿ ಇಟ್ಕೊಂಡಿದೀವಿ. Bone marrow transplant. Bone marrow transplant ಮುಂದಿನ ತಿಂಗಳಿಂದ ನಮ್ಮ ಹಾಸ್ಪಿಟಲ್ ಶುರು ಆಗ್ತಾ ಇದೆ. ಕೆಲವೊಂದು ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಹೊಸ ಹೊಸ ಅಪ್ಡೇಟ್ಸ್ ಏನಿದೆ, ಅದ್ರದ್ದು ವಿಷಯನ ನಾವು ಈ ಕಾನ್ಫರೆನ್ಸ್ ಅಲ್ಲಿ ಡಿಸ್ಕಸ್, ಚರ್ಚೆ ಮಾಡ್ತೇವೆ.
ನೀವೆಲ್ಲ ತಿಳಿದಿರೋಂಗೆ ನಮ್ಮ ಮೈಸೂರು ಸುತ್ತಮುತ್ತ ಜಿಲ್ಲೆಯಲ್ಲಿ ಪ್ರಪ್ರಥಮ ಬಾರಿಗೆ ನಾವೇ ರೋಬೋಟಿಕ್ ಸರ್ಜರಿ ಅಳವಡಿಸ್ಕೊಂಡಿದ್ದೀವಿ. ಅಂದ್ರೆ ಎಲ್ಲೂ ಯಾವ ಹಾಸ್ಪಿಟಲಲ್ಲೂ ಇಲ್ಲ.
It's a modern surgical development ಇದೆ. ಅಂದ್ರೆ ರೋಬೋಟಿಕ್ ಸರ್ಜರಿ ಅಂದ್ರೆ it's just like an advance form of laparoscopic surgery. Laparoscopy ಅಂದ್ರೆ ಕೀಹೋಲ್ ಸರ್ಜರಿ ನೀವೆಲ್ಲ ಕೇಳಿರ್ತೀರ. ಇದು ಅದಕ್ಕಿಂತ ಅಡ್ವಾನ್ಸ್ ಫಾರ್ಮ್ ಆಫ್ ಸರ್ಜರಿ. ಇದರಲ್ಲಿ ತುಂಬಾ ಪ್ರಿಸಿಷನ್ ಇರುತ್ತೆ. ಆಮೇಲೆ ಪೇಷಂಟ್ ಬೇಗ ರಿಕವರಿ ಆಗೋ ಚಾನ್ಸಸ್ ಇರುತ್ತೆ, ಪೇಯ್ನ್ ಆಗೋ ಚಾನ್ಸಸ್ ಕಡಿಮೆ ಇರುತ್ತೆ. ಸೊ ನಾವು ಶುರು ಮಾಡಿ ಆಲ್ಮೋಸ್ಟ್ 10-11 ಮಂತ್ಸ್ ಆಯಿತು. So we have crossed more than 100 surgeries and ಈಗ ಎಕ್ಸ್ಪೀರಿಯನ್ಸ್ ಚೆನ್ನಾಗಿ ಆಗಿದೆ ನಮ್ಮ ಇದರಲ್ಲಿ, and we want to share all this experiences in the upcoming conference ನಾಳೆ ನಾಡಿದ್ದು. ಇನ್ನು ಬ್ಯಾಂಗ್ಳೂರು, ಬೇರೆ ಕಡೆ ಜಿಲ್ಲೆಯಿಂದ ಬಂದು ಮೋರ್ ಸೀನಿಯರ್ ಕ್ಯಾನ್ಸರ್ ಸರ್ಜನ್ಸ್ ಎಲ್ಲ ಡಿಸ್ಕಸ್ ಮಾಡ್ತೀವಿ. ಸೊ ಅದೆಲ್ಲ ಅಪ್ಡೇಟ್ ಆಗೋದಕ್ಕೆ ಇದು ಕಾನ್ಫರೆನ್ಸ್ನ ಶುರು ಮಾಡಿರೋದು.